Welcome to your YouTube channel ಜ್ವಾಲಾಮುಖಿಗೆ ಸ್ವಾಗತ ಸುಸ್ವಾಗತ. ಇವ್ರ ಹೆಸರು ರಫೀಕ್ ಅಂತ. ನಮಸ್ಕಾರ. ಇವ್ರ ಹೆಸರು ಕೊಟ್ರೇಶ್ ಅಂತ. ನಮಸ್ಕಾರ.
ನಮಸ್ಕಾರ.
ಹೇಳಿ ಸರ್, ನಿಮ್ದೇನು ಪ್ರಾಬ್ಲಮ್ ಆಗಿದೆ?
ಅದೇ 2 ಲಕ್ಷ ಸಾಲ ತಗೊಂಡಿದ್ದು ಸರ್ ನಾವು. 2 ಲಕ್ಷ ಸಾಲ ತಗೊಂಡ್ರೆ ಅವರು 3 ವರ್ಷಕ್ಕೆ ಹಾಕಿದ್ದಾರೆ.
SKDP ಅಲ್ಲಿ.
SKDP 3 ವರ್ಷಕ್ಕೆ ಹಾಕಿದ್ದಾರೆ. 3 ವರ್ಷದ ನಾವು 2 ವರ್ಷಕ್ಕೆ ಸಾಲ ತೀರಿಸಿದ್ವಿ. 1.5 ವರ್ಷಕ್ಕೆ ಸಾಲ ತೀರಿಸಿದ್ವಿ. ಅವರು 3 ವರ್ಷದ ಬಡ್ಡಿ ಪೂರ್ತಿ ತಗೊಂಡಿದ್ದಾರೆ.
ಓ, ಇದು ಅನ್ಯಾಯನೇ.
3 ವರ್ಷ ಬಡ್ಡಿ ಪೂರ್ತಿ ತಗೊಂಡಿದ್ದಾರೆ. ಮತ್ತೆ ಸೆಂಟ್ರ್ನಾಗೆ ಇದು ಯಾವ್ದು ಹೇಳೋ, ಇದು ಇನ್ಸೂರೆನ್ಸ್ ದುಡ್ಡು ತಗೊಂಡು ತಿರ್ಗಾ 10,000 11,000 ರೂಪಾಯಿ ಎಕ್ಸ್ಟ್ರಾ ತಗೊಂಡಿದ್ದಾರೆ.
ಇನ್ಸೂರೆನ್ಸ್.
ಅದೇನು ತಗೊಂಡ್ರೆ ಅಂತ ಗೊತ್ತಿಲ್ಲ.
ಕೇಳಿದ್ರೆ ಅಂತಾರೆ.
ಕೇಳಿ ಲೆಕ್ಕ ಕೊಡ್ತೀವಿ ಅಂದ್ರೆ ಅವ್ರು ಹತ್ರ ಹೋಗ್ಬಿಟ್ರು, ಬರಲೇ ಇಲ್ಲ.
ಬರಲೇ ಇಲ್ಲ.
ಬಂದೇ ಇಲ್ಲ ಇವತ್ತಿನವರೆಗೆ.
ಎಷ್ಟು ವಾರ ಆಯ್ತು ನೀವು ಸಾಲ ನಿಲ್ಲಿಸಿ, ಕಟ್ಟೋದು ನಿಲ್ಲಿಸಿ?
ಒಂದು 4 ವಾರ ಆಯ್ತು ನಾವು.
4 ವಾರದಿಂದ ಯಾರು ಲೆಕ್ಕ ಕೊಡ್ತಾ ಇಲ್ಲ.
ಯಾರು ಲೆಕ್ಕ ಕೊಡ್ತಾ ಇಲ್ಲ, ಅವ್ರು ಬಂದೇ ಇಲ್ಲ ಇಲ್ಲಿ.
ಬಂದೇ ಇಲ್ಲ. ಮತ್ತು ಅದಕ್ಕಿಂತ ಮುಂಚಿತ PRK ಏನಾದ್ರು ಕಟ್ಟಿಸ್ಕೊಂಡಿದ್ದಾರಾ?
PRK ಅದು ಸಾಲ ಕೊಟ್ಟು ಬಡ್ಡಿ ಹಾಕಿ ತಗೊಂಡಾರೆ.
PRK ಎಷ್ಟು? ಲಕ್ಷಕ್ಕೆ ಎಷ್ಟು ತಗೊಂಡಿದ್ದಾರೆ PRK?
ಲಕ್ಷಕ್ಕೆ
1200 ಚಿಲ್ಲರೆ ತಗೊಂಡಿದ್ದಾರೆ.
1200 ಚಿಲ್ಲರೆ ತಗೊಂಡಿದ್ದಾರೆ.
ಈಗ ಐತಲ್ಲ, ಐತೆ ಐತೆ, 1200 ಚಿಲ್ಲರೆ ಐತೆ. ನೀವೇನು PRK ವಿಚಾರಿಸೋದಿಲ್ಲ, ಸುಮ್ಮನೆ ಕಟ್ತಾ ಇದ್ದೀರಿ.
ನಾ ಸುಮ್ಮನೆ ಕಟ್ಗೆ ಅಂತ ಬಂದ್ಬಿಟ್ಟಿವಿ ನಾವು.
ಹ್ಞೂ, ಸರಿ. LICದು ಅದರಲ್ಲೇ ದೋಖ.
LIC LIC receipt ಕೊಡೋದು ಯಾವುದೇ 2023 ಒಂದು ಕೊಟ್ಟರು.
ಅದೇ ಸ್ಟಾರ್ಟಿಂಗ್.
ಸ್ಟಾರ್ಟಿಂಗ್ ಮಾಡೋದು ಒಂದೇ ಕೊಟ್ಟರು.
ಅವಾಗಿಂದ ಒಂದು LIC.
25 ಕೊಡೋದ್ರೆ ಕೊಟ್ಟಿಲ್ಲ. ಬಾಂಡ್ ಬಾಂಡ್ ಬಂದಿತ್ತು, ಅವ್ರ ಹತ್ರ ಇತ್ತು ಬಾಂಡು.
23 ಕೊಟ್ಟಿದ್ದಾರೆ, 24 ಕೊಟ್ಟಿಲ್ಲ, 25 ಕೊಟ್ಟಿಲ್ಲ.
25 ಕೊಟ್ಟಿಲ್ಲ.
ಇವಾಗ ನೀವು ಯಾವುದೇ ಕಾರಣಕ್ಕೂ ಸಾಲ ಕಟ್ಟಲ್ಲ.
ಕಟ್ಟಲ್ಲ. ನಮ್ಗೆ ಅಲ್ಲಿ ಲೆಕ್ಕ ನೋಡಿದ್ರೆ ಕಟ್ಟೆ, ನಾವು ದುಡ್ಡು ತಗೊಂಡು ಏನ್ ಮಾಡೋಣ?
ಅಂದ್ರೆ ನಿಮಗೆ ದಾಖಲಾತಿ ಕೊಟ್ಟು ಲೆಕ್ಕ
ದಾಖಲಾತಿ, ಲೆಕ್ಕ, ಅದು ಬಡ್ಡಿ ಎಷ್ಟು ಹೋಯ್ತು? 1.5 ವರ್ಷ ಸಾಲ ತೀರ್ಸಿ 3 ವರ್ಷ ಬಡ್ಡಿ ಹೆಂಗ್ ತಗೊಂಡ್ರು?
ಹೌದು.
ಯಾವ ಸಾಹುಕಾರ ತಗೈತೆ ಸಾಲ? ಯಾವ ಫೈನಾನ್ಸ್ ಅಲ್ಲಿ ಐತೆ ಸಾಲ? ಯಾವ ಫೈನಾನ್ಸ್ ಅಲ್ಲಿ ಈ ತರ ಬಡ್ಡಿ ಇಲ್ಲ, ಇದೇನ್ ಬಡ್ಡಿ ಬಂತು?
ಮತ್ತೆ ಕೆಲವರೆಲ್ಲ
ನಾವು ಧರ್ಮಸ್ಥಳ ದುಡ್ಡು ಅಂತೇಳಿ ಅಕ್ರಮ ಮಾಡಿ ಹೊಡೆದ್ರಲ್ಲ ಇವರು. ಅದಕ್ಕೋಸ್ಕರ ನಾವು ನಿಲ್ಸಿದೀವಿ.
ಅಂದ್ರೆ ನೀವು ಬ್ಯಾಂಕಿಂಗ್ ಸ್ಟೇಟ್ಮೆಂಟ್ ಕೊಟ್ರೆ ನೀವು ಕಟ್ತೀರಿ.
ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡ್ಬೇಕು. ಅದು ಏನ್ ತಾಂಡೆ, ಏನು ತಾಂಡೆ, ಅದನ್ನ ಎತ್ತ ಹೋದ ದುಡ್ಡು ಅಂತ ತೋರಿಸ್ಬೇಕಲ್ಲ.
ಹೌದೌದು.
ದುಡ್ಡು ವಾಪಸ್ ಹಾಕ್ಬೇಕಲ್ಲ. ಸಾಲ ಕಾಯ್ತಾ, ನೀನೇನು ಹೊಡ್ಕೊಂತಿದ್ಯಾ, ಮತ್ತೆ ಇನ್ನೊಬ್ರು ಏನು ಕೊಟ್ಟಿಯಾ ಗೊತ್ತಾಗ್ಬೇಕು. ಅದು ಏನ್ ಹೋಗಿದ್ದು.
ಈಗ ನಿಮ್ಮ ಹೆಸರಲ್ಲಿ ಸಾಲ ಎಷ್ಟಿದೆ ಎಂಬುದು ನಿಮ್ಗೆ ಗೊತ್ತಿಲ್ಲ. ಅವ್ರು ಹೇಳಿದ್ದೆ ನೀವು ಕಟ್ತಾ ಇದ್ದೀರಿ ಅಷ್ಟೇ.
ಹಾ, ಕಟ್ತಾ ಇದೀವಿ. ನಾನು 3 ಲಕ್ಷ ಸಾಲ ತಗೊಂಡಿದ್ದೆ. ನಾನು ಒಂದೇ ವರ್ಷಕ್ಕೆ ಹಾಕಂತೇಳಿ ವರ್ಷ ವಾರ ವಾರಕ್ಕೆ 10,000 ರೂಪಾಯಿ ಕಟ್ಟಿದ್ದೀನಿ.
ಅಂದ್ರೆ ನೀವು ವರ್ಷಕ್ಕೆ ಹಾಕಂತ ಹೇಳಿದ್ರೆ
ಅವ್ರು 2 ವರ್ಷಕ್ಕೆ ಹಾಕಿದ್ದಾರೆ. 2 ವರ್ಷದ ಬಡ್ಡಿ ಹೊಡೆಯಕ್ಕೆ ನಿಂತಾರೆ. ನನಗೆ 8 ತಿಂಗಳು ತೀರೋ ಸಾಲ.
ಅಂದ್ರೆ ವಾರ ವಾರ 10,000 ಕಟ್ತಾ ಇದ್ದೀರಿ.
ವಾರ 10,000 ಕಟ್ಟಿದ್ದೀನಿ.
ಈಗ 8 ತಿಂಗಳು ತೀರಿಸಿದ್ರು ನೀವು 2 ವರ್ಷ ಕಟ್ಟಲೇಬೇಕು.
2 ವರ್ಷದ ಬಡ್ಡಿ ಕಟ್ಟಬೇಕು. ಅದು 2 ಲಕ್ಷದ್ದು 1.5 ವರ್ಷಕ್ಕೆ ತೀರಿದ್ರು 3 ವರ್ಷದ ಬಡ್ಡಿ ಕಟ್ಟಿದ್ದೀನಿ. 3 ವರ್ಷ ಬಡ್ಡಿ ತಗೊಂಡೆ ನಾನು.
ಅಂದ್ರೆ ಮುಂಚಿತವಾಗಿ 2 ವರ್ಷ, 2 ಲಕ್ಷ ಸಾಲನ 3 ವರ್ಷ 1 ವರ್ಷ ತೀರಿಸಿದ್ರು 3 ವರ್ಷ ಬಡ್ಡಿ ಇವಾಗ ಇದು ಕೂಡ ಹಂಗೆ ತಗೊಂತಾರೆ ಅಂತೇಳಿ ನಿಲ್ಲಿಸಿದ್ರಿ.
3 ವರ್ಷ. 3 ವರ್ಷದ ಬಡ್ಡಿ ತಗೊಂಡೆ ನಾನು.
ನಿಲ್ಲಿಸಿದ್ರು.
ಬ್ಯಾಂಕ್ ಏನಾದ್ರು ತಗೊಂಡ್ರೆ ಅದೇ ತರ ನೀವು ಕಟ್ಟಕ್ಕೆ ರೆಡಿ?
ರೆಡಿ ಆಯ್ತು. ನಮ್ಗೆ ಏನು ಲೆಕ್ಕ
ಅದು ಬ್ಯಾಂಕಲ್ಲಿ ಸಾಲ ಇದ್ರೆ ಮಾತ್ರ.
ಲೆಕ್ಕ ಪರಿಶೀಲನೆ ಮಾಡಿ ಲೆಕ್ಕ ಕರೆಕ್ಟಾಗಿದ್ದರೆ ಕಟ್ಟೋಣ, ಅವ್ರ ದುಡ್ಡು ನಮ್ಗೆ.
ಹೌದೌದು.
ಓಕೆ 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 ಸರ್, ನಿಮ್ಮ ಹೆಸರು ರಫೀಕ್ ಅಂತ ಹೇಳಿದ್ರಲ್ಲ?
ಸರ್, ಎಸ್ ಎಂ ಮೊಹಮ್ಮದ್ ರಫಿ ಅಂತ ಹೇಳ್ಬಿಟ್ಟು.
ನಮಸ್ಕಾರ.
ನಮಸ್ಕಾರ ಸರ್.
ಸರ್, ನಿಮ್ದೇನು ಸರ್ ಪ್ರಾಬ್ಲಮ್?
ಸರ್, ನಾವು ಸಿಡ್ಬಿ ಲೋನಲ್ಲಿ 2.5 ಲಕ್ಷ ತಗೊಂಡಿದ್ದೀವಿ.
ಹ್ಞೂ ಹ್ಞೂ
10 ಪೈಸೆ ಇಂಟ್ರೆಸ್ಟ್ ಅಂತ ಹೇಳಿದ್ರು.
10 ಪೈಸೆ?
ಬರೀ 10 ಪೈಸೆ ಅಂತ.
10 ಪೈಸೆ ಎಲ್ಲ 70 ಪೈಸೆ ಅಂತ ಹೇಳಿದ್ರು.
70 ಪೈಸೆ, 70 ಪೈಸೆ.
ಹಾಂ,
ಹಾಂ, 70 ಪೈಸೆ
70 ಪೈಸೆ ಹೇಳಿದ್ರು.
ನಮಗೆ
ಅಂದರೆ ಲಕ್ಷಕ್ಕೆ 7,000 ಅಂತ ಹೇಳಿದ್ರ?
ಧರ್ಮವಾಗಿ ಮಾತಾಡ್ಬೇಕು ಯಾವಾಗಿದ್ರೆ.
ಅಂತ ಹೇಳಿದ್ರು. ಅದಕ್ಕೆ ಸಿಡ್ಬಿ ಲೋನಲ್ಲಿ ನಮ್ಗೆ ಹೇಳಿದ್ದು, ಸಿಡ್ಬಿ ಲೋನಲ್ಲಿ ಹೇಳ್ತೀವಿ ನಾವು.
ಸಿಡಿಬಿ ಲೋನಲ್ಲಿ, ಸಿಡಿಬಿ ಲೋನಲ್ಲ.
ಸಿಡ್ಬಿ ಲೋನಲ್ಲಿ ಹೇಳಿದ್ರು ನಮಗೆ.
ಹ್ಞೂ
ಯಾವಾಗ FS ಅವರು ಆರ್ ಸರ್ ಅಂತ ಇದ್ರು.
ಹ್ಞೂ ಹ್ಞೂ
ಅದಕ್ಕಿಂತ ಮುಂಚೆ ಮೂರ್ತಿ ಸರ್ ಅಂತ ಇದ್ರು.
ಹ್ಞೂ
ಅದರಲ್ಲಿ 1.30 ನಾನು ಕಟ್ಬಿಟ್ಟಿದ್ದೆ, ಇನ್ನು 1.20 ಸಾಲ ಇತ್ತು.
ಹ್ಞೂ ಹ್ಞೂ
ಅದಕ್ಕೆ ಅವ್ರೇನು ಮಾಡಿದ್ರು, ನಾನು ನಿಲ್ಲಿಸ್ಬಿಟ್ಟೆ, ಲೆಕ್ಕ ಕೇಳಿದೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಅವ್ರೇನು ಹೇಳಿದ್ರು, ನಿಮಗೆ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರಿ, ವಾರಕ್ಕೆ 1,000 ಕಟ್ಕೊಂಡು ಹೋಗ್ರಿ, ನಾವು ನಿಮಗೆ ರಿನ್ಯೂವಲ್ ಮಾಡಿಕೊಡ್ತೀವಿ ಅಂತ ಹೇಳಿದ್ರು.
ಹ್ಞೂ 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 ಅಂದರೆ ಬಡ್ಡಿ ಹೆಚ್ಚುವರಿ ಮಾಡಿಕೊಡ್ತಾ ಇದ್ದಾರೆ.
ಹಾಂ, ಅದಕ್ಕೆ ಹಾಕ್ಬಿಟ್ಟು ನಿಮಗೆ ವಾರ ವಾರ 1,000 ಕಟ್ಕೊಂಡು ಹೋಗ್ರಿ ಅಂತ ಹೇಳಿದ್ರು ನಮಗೆ.
ಹ್ಞೂ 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 ಹ್ಞೂ
ತಿರ್ಗೇನಾಯ್ತು, ಕಟ್ಟಿದ ಮೇಲೆ ತಿರ್ಗಾ ನಾವು ಲೋನ್ ಬರ್ಸೋಕ್ಕೆ 4 ಲಕ್ಷ ಲೋನ್ ಬರ್ಸೋಕ್ಕೆ ಸ್ಟಾರ್ಟ್ ಮಾಡಿದೆ.
ಹ್ಞೂ ಹ್ಞೂ
ನಮ್ಮದು ಸಂಘ ಬಂದು ವೀರಲಿಂಗೇಶ್ವರ ಅಂತ ಹೇಳ್ಬಿಟ್ಟು, JD number ಬಂದು ಪಾವಗಡ ತಾಲೂಕು, ತುಮಕೂರು ಜಿಲ್ಲೆ, ಲಿಂಗದಹಳ್ಳಿ ಗ್ರಾಮ.
ವೀರಲಿಂಗೇಶ್ವರ ಯಾವ ನಿಮ್ಮದು? ಹ್ಞೂ ಹ್ಞೂ ಲಿಂಗದಳ್ಳಿ ಅವರು.
ವೀರಲಿಂಗೇಶ್ವರ ನಮ್ಮ ಸಂಘದ ಹೆಸರು.
ಹ್ಞೂ ಹ್ಞೂ
JD number ಬಂದ್ಬಿಟ್ಟು 48779 ಅಂತ ಹೇಳ್ಬಿಟ್ಟು.
ಹ್ಞೂ
ನಾವು ಗಂಡು ಮಕ್ಕಳ ಸಂಘ ನಮ್ಮದು.
ಹ್ಞೂ
5 ಜನ ಸದಸ್ಯರಿರುತ್ತಾರೆ.
ಹ್ಞೂ
ಅದರಲ್ಲಿ ನಾನು ಕೋಶಾಧಿಕಾರಿಯಾಗಿ ಇದ್ದೆ.
ಹ್ಞೂ
ತಿರ್ಗಾ ಸಂಘದಲ್ಲಿ ನಾನು ಖಜಾಂಚಿಯಾಗಿ ಕೆಲಸವನ್ನು ನಿರ್ವಹಿಸುತ್ತಿದ್ದೆ. ನಮ್ಮ ಧರ್ಮಸ್ಥಳ ಸಂಘದಲ್ಲಿ, ಧರ್ಮಸ್ಥಳದಲ್ಲಿ
ಹ್ಞೂ ಹ್ಞೂ ಧರ್ಮಸ್ಥಳ ಸಂಘದ ಕೋಶಾಧಿಕಾರಿ,
ಸಂಘ ಅಲ್ಲ, ಒಕ್ಕೂಟಕ್ಕೆ.
ಖಜಾಂಚಿಯಾಗಿ, ಒಕ್ಕೂಟ ಪದಾಧಿಕಾರಿಯಾಗಿ,
ಒಕ್ಕೂಟಕ್ಕೆ.
ಒಕ್ಕೂಟದ ಅಧ್ಯಕ್ಷ ಆಗಿದ್ದೀರಿ ನೀವು.
ಖಜಾಂಚಿ. ಅದರಲ್ಲಿ ನಾವು ಅದರಲ್ಲಿ
ಹ್ಮ್ ಹ್ಮ್
ಅದೇ ಖಜಾಂಚಿ, ನಾನು ಕೂಡ ಖಜಾಂಚಿ ಆಗಿದ್ದೆ.
ಕೆಲಸ ಮಾಡಿದ್ವಿ, 3 ವರ್ಷ ಕೆಲಸ ಮಾಡಿದ್ವಿ
ನೀವು ಖಜಾಂಚಿ ಆಗಿದ್ದೀರಾ?
ಹಾ,
ನಾವು ಕೆಲಸ ಮಾಡಿದ್ವಿ.
ಹ್ಮ್ ಅಂದ್ರೆ ನೋಡಿ, ಇವರಿಗೆ ಅಮಾಯಕರು, ಇವರು ಅಮಾಯಕರು, ಇವರು ಅಮಾಯಕರು, ಇಬ್ಬರನ್ನ ಖಜಾಂಚಿ ಮಾಡ್ಬಿಟ್ಟಿದ್ದಾರೆ.
ಕೋಶಾಧಿಕಾರಿ. ನಾನು ಕೋಶಾಧಿಕಾರಿ ಆಗಿದ್ದೆ.
ಅವ್ರು ಏನ್ ತಿಂದ್ರು ಇವ್ರು ಸುಮ್ಮನೆ ಒಪ್ಕೋಬೇಕು ಇವರು. ಆ ಲೆಕ್ಕದಲ್ಲಿ ಇದೆ. ಜನತೆ ನೀವೇ ಎಚ್ಚೆತ್ಕೊಳ್ಳಿ. ಹೇಳಿ ಸರ್.
ನಾನು ಕೂಡ
ಆಗೇನಾಯ್ತಂದ್ರೆ
ಹ್ಮ್
ಕೋಶಾಧಿಕಾರಿ ಆಗಿದ್ದೆ, ನಾನು ಒಕ್ಕೂಟ ಮೆಂಬರು.
ಅವಾಗ ಏನ್ ಮಾಡಿದ್ರು ನಮಗೆ ಆಲೇಶ್ ಸರ್ ಅಂತ ಹೇಳ್ಬಿಟ್ಟು FS ಆಗಿದ್ದರು.
ಹ್ಮ್ ಹ್ಮ್
ನಂದು 4 ವರ್ಷದ ಇನ್ಸೂರೆನ್ಸು ಸರ್, ಇದನ್ನ ಜಮಾ ಹಾಕಲ್ರಿ, ನನ್ನ ಜಮಾ ಅಮೌಂಟು ನನಗೆ ಕಟ್ಟಕ್ಕಾಗೋದಿಲ್ಲ, ಹಣಕಾಸಿನ ಸಮಸ್ಯೆ ಇದೆ ಅಂತ ಬಿಟ್ಟು ಮೊದಲು ಹೇಳಿದ್ದೆ.
ಹ್ಮ್ ಹ್ಮ್
ಅವ್ರೇನು ಮಾಡಿದ್ರು, LIC insurance ಅದು ನೀವು 4 ವರ್ಷ ಕಟ್ಟಿದ್ರೆ ಫುಲ್ ಅಮೌಂಟ್ ಬರೋದಿಲ್ಲ ಅಂತ ಹೇಳಿದ್ರು ನಮಗೆ.
ಹ್ಮ್ ಅಲ್ಲ ರೀ, LIC ಅಲ್ಲಿ 3 ವರ್ಷ ಕಟ್ಟಿ ಕೈ ಬಿಟ್ರೆ ಸಮೇತ ಅದರಲ್ಲಿ ಕಮಿಷನ್ ತಗೊಂಡು ವಾಪಸ್ ಕೊಡ್ತಾರೆ.
ಯಾರು? FS.
ಅಂದ್ರೆ ನೀವು 4 ವರ್ಷ ಕಟ್ಟಿದ್ರೆ ಫುಲ್ ಅಮೌಂಟ್ ಬರಲ್ಲ.
ಇಲ್ಲ ಸರ್,
ಸರಿ, ಎಷ್ಟು ಒಂದು 4 ವರ್ಷಕ್ಕೆ 40,000 ಅಂತಂದ್ರೆ ಸಮೇತ ಅದ್ರಲ್ಲಿ ಒಂದು 5,000 6,000 ಹಿಡ್ಕೊಂಡು ಕೊಡ್ತಾರೆ ಅವರು.
ಹಂಗಿಲ್ಲ ಸರ್. ಅವ್ರು ಏನು ಹೇಳಿದ್ರು ಗೊತ್ತಾ, ಒಂದು 10,000 ಬರುತ್ತೆ, ಒಂದು 2,000 ಬರುತ್ತೆ ಅಂತ ಹೇಳಿದ್ರು ನಮಗೆ.
ಅಲ್ಲ ರೀ,
ನಮ್ಮ ಹತ್ರ ದಾಖಲೆ ಸರ್, ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ, ನಾವು ಸುಳ್ಳು ಹೇಳಕ್ ಹೋಗೋದಿಲ್ಲ.
40,000 ಅಲ್ಲ, 40,000 ಕಟ್ಟಿದ್ರೆ ಬರೀ 10,000.
10,000 ಕೊಡ್ತೀವಿ ಅಂತ ಹೇಳಿದ್ರು.
ಇದು ಯಾವ ಎಲ್ಲ ಹೆಸರಿ ಅದು.
ಇದು ನೀವು ಫುಲ್ ಅಮೌಂಟ್ ಕ್ಲಿಯರ್ ಆಗೋ ತನಕ ಇನ್ಸೂರೆನ್ಸ್ ಕ್ಲೈಮ್ ಮಾಡಕ್ ಬರೋದಿಲ್ಲ ಅಂತ ಹೇಳಿದ್ರು ನಮಗೆ. ನಾವು ಹೇಳಿದ್ವಿ, ಸರ್ ನಮ್ಗೆ ಸಮಸ್ಯೆ ಇದೆ, ನಮಗೆ ಮಾಹಿತಿ ಕೊರತೆ ಇದೆ, ನಿಮಗೆ ನೀವು ಮೊದಲು ಅದನ್ನು ನನಗೆ ಇನ್ಸೂರೆನ್ಸ್ ಕ್ಲೈಮ್ ಮಾಡಿಕೊಡ್ರಿ, ಮಿಕ್ಕಿರೋ ಅಮೌಂಟ್ ಇದ್ದರೆ ನಾನು ಕಟ್ಕೊಂಡು ಹೋಗ್ತೀನಿ ಅಂತ ಹೇಳಿದರೆ ಅವರು ಸಾಧ್ಯವೇ ಇಲ್ಲ ಅಂತ FS ಅವರು ಕಡಾಖಂಡಿತವಾಗಿ ಹೇಳಿದರು.
ಹ್ಮ್ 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 ಹ್ಮ್
ನಾನು ಅದಕ್ಕೆ ಸರ್ ಹಿಂಗೆ ಮಾಡಿದ್ರೆ ಹೆಂಗೆ ಸರ್, ನಾನು ಭಾಳ ಸಮಸ್ಯೆಗಿದ್ದೀನಿ.
ಹ್ಮ್. ಕಂಪ್ಲೇಂಟ್ ಗಿಂಪ್ಲೇಂಟ್ ಕೊಟ್ಟಿಲ್ವಾ ನೀವು?
ಇಲ್ಲ ಸರ್, ಕೊಡಲಿಲ್ಲ ಸರ್. ಯಾಕೆ ಕೊಡೋಕೆ ಹೋಗಲ್ಲ ಅಂದರೆ ನಾನು ಒಬ್ಬ ಖಜಾಂಚಿಯಾಗಿ ಅಲ್ಲಿ ಕೆಲಸ ಮಾಡ್ತಿದ್ದೆ. ನಾನು ಈ ಥರ ಮಾಹಿತಿ ಮೊದಲೆಲ್ಲ ಭಾಳ ಚೆನ್ನಾಗಿ ಕೆಲಸ ಮಾಡಿದ್ದೆ.
ಓಹೋ. ನೋಡಿ,
ಈ ಥರ ಸಂಘ ಚೆನ್ನಾಗಿತ್ತು ಅಂತಲೇ ನಾನು ಕೆಲಸ ಮಾಡ್ತಾಯಿದ್ದೆ ಸರ್.
ಈ ಧರ್ಮಸ್ಥಳ ಸಂಘದವ್ರು ಏನಿರಲ್ಲ, ಇಂಥ ಅಮಾಯಕಗಳನ್ನ ಲೆಕ್ಕ ಗೊತ್ತಿಲ್ತಕ್ಕಂಥ ಖಜಾಂಚಿ ಮಾಡ್ತಾರೆ, ಒಕ್ಕೂಟದ ಅಧ್ಯಕ್ಷ ಮಾಡ್ಬಿಡ್ತಾರೆ.
ಹೌದು ಸರ್.
ಅಂದ್ರೆ ಬಾಯಿ ಬಾಯಿ ಇರಬೇಕು, ಮಾತಾಡ್ಬೇಕು ಅಂತರ್ನ ಮಾಡ್ತಾರೆ. ಅವ್ರು ಅವಿದ್ಯಾವಂತರೇ ಆಗಿರ್ಬೇಕು ಅಂತರ್ನ ಹುಡುಕಿ ಊರಲ್ಲಿ ಮಾಡ್ತಕ್ಕಂಥದ್ದು ಇದು ದಂಧೆ.
ಸರ್ ಹೌದು ಸರ್. ಸರ್ ಹೌದು ಸರ್, ನಾನು ವಸೂಲಿಗೆ ಹೋಗ್ತಿದ್ದೆ ಸರ್.
ವಸೂಲಿಗೆ
ನಾನು ವಸೂಲಿಗೆ ಹೋಗ್ತಿದ್ದೆ ಸರ್. ಅಲ್ಲಿಗೆ
ಅಂದ್ರೆ ಸದಸ್ಯರು ಯಾರು ಕಟ್ಟಿಲ್ಲ ಅಂದ್ರೆ ಅವ್ರ ಮನೆ ಹತ್ರ ವಸೂಲಿಗೆ.
ನಾನು ಹೋಗ್ತಿದ್ದೆ ಸರ್. ನಾನು ಖಜಾಂಚಿ ಆಗಿದ್ದಲ್ಲ, ಏನಿಲ್ಲ ಸರ್.
ನಿಮ್ಗೇನಾದ್ರು ಕೊಡ್ತಿದ್ರ ಅವರು?
ಸಮಾಜ ಸೇವೆ, ಧರ್ಮಸ್ಥಳ ಹೆಸರನ್ನು ಹೇಳಿದ ತಕ್ಷಣ ನಮಗೆ ಭಯ.
ಭಯ.
ಅದಕ್ಕೋಸ್ಕರ ಬೆಳಿಗ್ಗೆ ಎದ್ಬಿಟ್ಟು ಅವ್ರ ಜೊತೆ ಹೋಗಿ ವಸೂಲಿಗೆ ಹೋಗ್ತಿದ್ದೆ ಸರ್ ನಾನು ಹಳ್ಳಿ ಹಳ್ಳಿಗಳಲ್ಲಿ.
ಹ್ಮ್ ಹ್ಮ್. ಅಷ್ಟೊಂದು ಹೆಲ್ಪ್ ಮಾಡಿದ, ಅಷ್ಟೊಂದು ಸಂಘಕ್ಕೆ ಹೆಲ್ಪ್ ಮಾಡಿದ ಸಮೇತ ಮತ್ತೆ ನಿಮಗೆ ಮೂರ್ನಾಮ.
ಹೌದು ಸರ್, ಅದೇ ಸರ್ ಬೇಜಾರಾಗಿರೋದು ನನಗೆ. ಇಷ್ಟೊಂದೆಲ್ಲ ನಾನು ಮಾಡಿದೆ, ನನಗೆ ಏನು ಮಾಡಿದ್ರು ಇವರು?
ಹ್ಮ್.
ಊರು ಬಿಡಿಸ್ಬಿಟ್ರು ಸರ್.
ಊರ್ ಬಿಟ್ಟು ಬಂದ್ಬಿಟ್ರೆ ಇವಾಗ ಎಲ್ಲಿದ್ದೀರಿ ನೀವು?
ಹ್ಞೂ ಸರ್, ಊರೇ ಬಿಟ್ಟು ಬಂದ್ವಿ ಸರ್. ಸರ್ ಚಿತ್ರದುರ್ಗ.
ದುರ್ಗ. ಅಂದ್ರೆ ನಿಮ್ಮ ಲಿಂಗದಹಳ್ಳಿ ಬಿಟ್ಬಿಟ್ಟು ಇವಾಗ ಚಿತ್ರದುರ್ಗದಲ್ಲಿ ಬಂದು ಇದ್ದಾರೆ.
ಹ್ಞೂ ಸರ್, ಲಿಂಗದಹಳ್ಳಿ ಬಿಟ್ಟು
ಅಂದ್ರೆ ಈ ಧರ್ಮಸ್ಥಳ ಸಂಘದ ಕಾಟಕ್ಕೆ ಊರಿಗೆ ಬಂದಿರಿ.
ಸರ್. ಇದು ಒಂದೇ ಸರ್ ನನ್ನ ಸಮಸ್ಯೆ ಆಗಿದ್ದು. ಬೇರೆ ಯಾರು ನಾನು ಸಾಲ ಕೇಳ್ತಿಲ್ಲ ಸರ್.
ಹ್ಮ್.
ಧರ್ಮಸ್ಥಳ ವಾರಕ್ಕೆ 4,000 ಕಟ್ಟಬೇಕಾಯ್ತು ಪ್ರತಿ ಸರ್.
ಮಾಡೋ ಕೆಲಸ ಏನ್ ಕೆಲಸ ಮಾಡ್ತಾ ಇದ್ರಿ?
ಸರ್ ನಮ್ಮದು ಆಸೆ ಕೆಲಸ ಮಾಡ್ತೀವಿ, ಜೀವನ ಮಾಡ್ತಿದ್ವಿ ಆಸೆ.
ಓ, ಇದು ತಡಿ ಒಲೆ, ತಡಿ ಒಲೆ.
ಹ್ಞೂ ಸರ್, ಹಳೆ ಹಾಸಿಗೆ ಜೀವನ ಮಾಡ್ಕೊಂಡು ಜೀವನ ಮಾಡ್ತಿದ್ವಿ.
ಹ್ಮ್ ಹ್ಮ್
ಇದಕ್ಕೋಸ್ಕರ ಪ್ರತಿ ವಾರ ಅಲ್ಲಿ ಇಲ್ಲಿ ಕೆಲಸ ಮಾಡ್ಕೊಂಡು ನಾನು ಸಂಘಕ್ಕೆ ಅಮೌಂಟ್ ಕಟ್ತಾ ಇದ್ದೆ.
ಹ್ಮ್ ಹ್ಮ್ ಹ್ಮ್
ಇವರು ಆ ಒಂದು ವಾರ 10 ರೂಪಾಯಿ ಕಂತು ಡೂ ಆಯ್ತಂದ್ರೆ 50 ಸರಿ ಫೋನ್ ಮಾಡೋರು.
ಹ್ಮ್ ಹ್ಮ್
ಅಲ್ಲಿ ನನ್ನ ತಂಗಿ ಹೆಸರಲ್ಲಿ ಕೂಡ ನಾನೇ ಕಟ್ತಾ ಇದ್ದೆ. ಸಂಜೀವಿನಿ ಸಂಘ ಅಂತ ಹೇಳ್ಬಿಟ್ಟದು.
ಹ್ಮ್ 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 ಹ್ಮ್.
ಸಂಜೀವಿನಿ ಸಂಘದಲ್ಲಿ ನಾನೇ ತಗೊಂಡಿದ್ದೆ ಸರ್ ಸಾಲನ, ಅದು ನಾನೇ ಕಟ್ತಾ ಇದ್ದೆ.
ಇವಾಗ ಕಟ್ತಾ ಇದ್ದೀರಾ ಈಗ ನಿಲ್ಲಿಸ್ತೀರಾ ಈಗ?
ಇಲ್ಲ ಸರ್, ನಿಲ್ಲಿಸ್ಬಿಟ್ಟೆ ಸರ್. ನಿಮ್ಮ ಯೂಟ್ಯೂಬ್ ಚಾನಲ್ ನೋಡ್ಬಿಟ್ಟು ಜ್ವಾಲಾಮುಖಿ ನ್ಯೂಸ್ ಮಲ್ಲಿಕಾರ್ಜುನ್ ಸರ್ ಅಂತ ಹೇಳ್ಬಿಟ್ಟು ನಿಮ್ಮ ನ್ಯೂಸ್ ನೋಡ್ಬಿಟ್ಟು ನಿಮ್ಮ ನಂಬರ್ ತಗೊಂಡು ಮಾಡಿದ್ದಕ್ಕೆ ನಾನು ತುಂಬ ಸಹಾಯ ಸರ್.
ಹ್ಮ್ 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 ಹ್ಮ್.
ಈ ವಿಚಾರದಲ್ಲಿ ತುಂಬ ಹೆಲ್ಪ್ ಆಯ್ತು ಸರ್ ನನಗೆ ಇದು.
ಏನಿಲ್ಲ ರೀ, ನ್ಯಾಯ ಹೋಗೋದಷ್ಟೇ, ನಮ್ಗೇನಿಲ್ಲ.
ಅದಕ್ಕೋಸ್ಕರ ಸರ್ ನಿಮ್ಮ ಹತ್ರ ನಾನು ಬಂದಿದ್ದೀನಿ.
ಹ್ಮ್ ಹ್ಮ್
ನನಗೆ ಏನೇ ಬಂದರು ನಿಮ್ಮ ಹತ್ರ ಯಾಕೆ ಬರ್ತಾ ಇದ್ದೀನಿ ಅಂದರೆ, ನಿಮ್ಮ ಚಾನಲ್ನವರು ಎಲ್ಲ ಕಡೆ ಒಳ್ಳೆ ಮೆಸೇಜ್ ಕೊಡ್ತಾ ಇದ್ದೀರಾ, ಒಳ್ಳೆ ಸಂದೇಶಗಳನ್ನು ಕೊಡ್ತಾ ಇದ್ದೀರಾ.
ಹ್ಮ್ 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 ಹ್ಮ್.
ಕಷ್ಟ ಇದ್ದರೆ ನೀವೊಂದು ಫೋನ್ ಮಾಡಿದ್ರೆ ಎಷ್ಟು 5 ನಿಮಿಷದಲ್ಲಿ ನೀವು ರಿಸೀವ್ ಮಾಡಿಬಿಟ್ಟು ಅವ್ರಿಗೆ ಧೈರ್ಯ ತುಂಬ್ತೀರಿ ಸರ್. ಅದಕ್ಕೆ ನಿಮಗೆ ಒಂದು ಒಂದು ವಂದನೆಗಳು ಸರ್ ನಿಮಗೆ.
ಇರಲಿ ಇರಲಿ. ಅಲ್ಲ ಸರ್, ಈಗ ನೀವು ಸ್ಟೇಟ್ಮೆಂಟ್ ಏನಾದ್ರು ಕೇಳಿದಿರಾ? ಈಗ ಬ್ಯಾಂಕಿಂಗ್ ಸ್ಟೇಟ್ಮೆಂಟ್ ಅದೇನೋ ಕೊಟ್ರೆ ಕಟ್ಟಕ್ಕೆ ರೆಡಿ ಇದ್ದೀರಾ?
ಸರ್ ನನಗೆ ನಾನು ಹೇಳಿದೆ ಸರ್, ನಾನು 3 ತಿಂಗಳಾಯ್ತು ನಿಲ್ಲಿಸಿ, 3.5 ತಿಂಗಳು 4 ತಿಂಗಳಾಯ್ತು ನಿಲ್ಲಿಸಿ.
ಹ್ಮ್ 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 ಹ್ಮ್
ಈಗ ಅವ್ರು ನನ್ನ ಹತ್ರ ಫೋನು ಮಾಡಿಲ್ಲ, ಯಾರೂ ಬರ್ತಾ ಇಲ್ಲ, ನಾನು ಇರೋದು ಗೊತ್ತು ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಒಂದ್ಸರಿ SP madam ಅವರು, FS ಅವರು ನಮ್ಮ ದುರ್ಗಕ್ಕೆ ಬಂದಿದ್ರು ಮನೆ ಹತ್ರ.
ಹ್ಮ್ ಹ್ಮ್ ಹ್ಮ್
ನಮ್ಮ ಮನೆ ಪರಿಸ್ಥಿತಿ ನೋಡಿದ್ರು. ನಾನು ಅಲ್ಲಿ ಒಂದು ಮನೆ ಇತ್ತು, ಅಲ್ಲಿ ಮನೆ ಮಾಡಿಬಿಟ್ಟು ಇಲ್ಲಿ ಬಂದು 2 ವರ್ಷ ಸ್ವಲ್ಪ ಬಾಡಿಗೆ ಮನೆಯಲ್ಲಿ ವಾಸ ಮಾಡ್ತಾ ಇದ್ದೆ ಚಿತ್ರದುರ್ಗದಲ್ಲಿ.
ಹ್ಮ್ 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 ಹ್ಮ್
ಅವ್ರು ಅಲ್ಲಿಗೆ ಬಂದು ಸರ್ ಕಟ್ಟಿ ಅಂತ ಹೇಳ್ಬಿಟ್ಟು, ನಾನು ಕಟ್ಟೋದಿಲ್ಲ ಅಂತ ಹೇಳಿದೆ.
ಹ್ಮ್ ಹ್ಮ್ ಹ್ಞೂ.
ನಾನು ಯಾಕೆ ಹೇಳಿದೆ ಅಂದರೆ, ಕಟ್ಟಿದೆ. ಕೆಲವು ಮಾಹಿತಿಗಳು ನಿಮ್ಮ ಯೂಟ್ಯೂಬ್ ನೋಡ್ಬಿಟ್ಟು ನಾನು ನಿಲ್ಲಿಸ್ಬಿಟ್ಟೆ.
ಹ್ಞೂ.
ನಿಲ್ಲಿಸ್ಬಿಟ್ಟು ಲೆಕ್ಕ ಕೇಳಿದೆ ಸರ್.
ಹ್ಞೂ.
ಇಷ್ಟು ವರ್ಷ ಕಟ್ಟಿದೆ.
ಹ್ಞೂ.
2016ರಲ್ಲಿ ನಂದು ಸಂಘ ಓಪನ್ ಆಗಿರೋದು.
ಹ್ಞೂ.
ಈಗ 4 ತಿಂಗಳಿಂದ ಕಟ್ತಾ ಇಲ್ಲ ಅಷ್ಟೇ ನಾನು. ನನ್ನ ಸಂಘ ಎಸ್ ಗ್ರೇಡಲ್ಲಿ ಸರ್.
ಎಸ್ ಗ್ರೇಡಲ್ಲಿ ಸಂಘನ?
ಎಸ್ ಗ್ರೇಡಲ್ಲಿ ಮಾಡಿದ್ದೀನಿ ಸರ್. ನಮ್ಮ ಸಂಘ ನೀರಲಿಂಗೇಶ್ವರ ಎಸ್ ಗ್ರೇಡ್.
ಹ್ಞೂ. ಹ್ಞೂ. ಹ್ಞೂ.
ಅದರಲ್ಲಿ ಸರ್ 5 ಜನ ಸದಸ್ಯರು, ನಾನು ಒಬ್ಬನೇ ಸೈನ್ ಮಾಡ್ತಿದ್ದೆ ಸರ್.
ಹ್ಞೂ. ಹ್ಞೂ. ಆ ಥರನೂ ಮಾಡ್ಬೋದಾ?
ಸರ್, ಆ ಥರ ಮಾಡೋದ್ರೆ ನಾವು ಮಾಡ್ತಿದ್ವಿ ಸರ್ ಆ ಥರ.
ಅವ್ರು ಹೇಳ್ಕೊಡ್ತಿದ್ರಾ ನಿಮಗೆ?
ಅವ್ರಿಗೆ ಏನು ಬೇಕು ಗೊತ್ತಾ ಸರ್? ಏನಿಲ್ಲ ಸರ್.
ಹಾಂ.
ಅವ್ರು ಏನು ಮಾಡ್ತಾರೆ, ನಾವೇ ಸೈನ್ ಮಾಡ್ತಿದ್ವಿ.
ಹಾಂ.
ಅವ್ರಿಗೇನು ವಾರ ಕಲೆಕ್ಷನ್ ಆಗ್ಬೇಕಷ್ಟೇ, ಜೀರೋ ಜೀರೋ ಕಂತ ಬರ್ಬೇಕಷ್ಟೇ, ಬರಬಾರ್ದು.
ನೋಡಿ, ಯಾರ ಸೈನ್ ಯಾರು ಬೇಕಾದ್ರೂ ಏನ್ ಬೇಕಾದ್ರೂ ಮಾಡಿ.
ಸರ್, ಎಲ್ಲ ಸೈನ್ ಮಾಡಿ ಸರ್, ಎಲ್ಲ ಸೈನ್ ನಾನೇ ಮಾಡ್ತೀನಿ ಸರ್.
ಹ್ಮ್.
ಜೀವನದಲ್ಲಿ ಯಾವತ್ತು 10 ರೂಪಾಯಿ ಬ್ಯಾಲೆನ್ಸ್ ಮಾಡೇ ಇಲ್ಲ ನಾವು.
ಹ್ಮ್.
ಮಾಡಿಲ್ಲ ಸರ್.
ಅಲ್ಲ, ನೋಡಿ, ಈ ಸಂಘದಲ್ಲಿ ಯಾರ ಸೈನು ಯಾರು ಬೇಕಾದ್ರೂ ಮಾಡಿ, ಯಾರು ಎಷ್ಟು ಬೇಕಾದ್ರೂ ಹಣ ತಗೋಬಹುದು.
ಯಾವತ್ತು 10 ರೂಪಾಯಿ ಬ್ಯಾಲೆನ್ಸ್ ಮಾಡಿಲ್ಲ ಅವರಿಗೆ.
ತಂಬು ಇವಾಗ ಏನು ಸ್ಟಾರ್ಟ್ ಆಗಿದೆ, ಮೊದಲು ತಂಬು ಗಿಂಬು ಏನು ಇದ್ದಿಲ್ಲ, ಬರೀ ಸೈನ್ ಒಂದೇ ಇದ್ದಿದ್ದು.
ಹೌದು.
ಹಂಗಾಗಿ ಆ ಸಾಲ ಎಷ್ಟಾಗಿದೆ ಏನ್ ಕತೆ ಗೊತ್ತಿಲ್ಲ. ಮುಂದಿನ ಸಂಚಿಕೆಯಲ್ಲಿ ಅದನ್ನೆಲ್ಲ ಹೇಳ್ತಾ ಇದ್ದೀನಿ. ವಂದನೆಗಳೊಂದಿಗೆ.
Thanks.
Stop ಮಾಡಪ್ಪ.